Darshan ಜೊತೆಗಿನ ಮುನಿಸಿನ ಬಗ್ಗೆ ಮೌನವನ್ನ ಮುರಿದಿದ್ದಾರೆ ದಿನಕರ್ ತೂಗುದೀಪ್. ನಾನು ಮತ್ತು darshan ಮಾತನಾಡ್ತಿಲ್ಲ ಅನ್ನೋದು ಸತ್ಯಕ್ಕೆ ದೂರ ಅಂದಿದ್ದಾರೆ. ಫ್ಯಾಮಿಲಿ ಅಂದಮೇಲೆ ಒಂದು ಸಣ್ಣ ಪುಟ್ಟ ಮನಸ್ತಾಪಗಳು ಇದ್ದೇ ಇರುತ್ತೆ. ಮಾತಿಗೆ ಮಾತು ಬೆಳೆದಾಗ ಒಂದೆರಡು ತಿಂಗಳು ಮಾತನ್ನ ಬಿಡ್ತೀವಿ ಅನ್ನೋದಾಗಿ ಹೇಳಿದ್ದಾರೆ. ಇನ್ನು darshan ಜೊತೆ ನಾನು ಹೊರಗಡೆ ಕಾಣಿಸಿಲ್ಲ ಅಂದಕ್ಕೆ ಜಗಳ ಅಂದ್ಕೊಂತಾರೆ. ನನ್ನ ರಾಯಲ್ ಚಿತ್ರದ ಬಗ್ಗೆ ದರ್ಶನ್ಗೂ ಕೂಡ ತಿಳಿದಿದೆ ಅನ್ನೋದಾಗಿ ಹೇಳಿದ್ದಾರೆ. ಇನ್ನು ಚಿತ್ರಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳಿಲ್ಲ, ಮುಂದೆ ಕೇಳಿದ್ರು ಕೇಳಬಹುದು. ಇನ್ನು darshan ಸಪೋರ್ಟ್ ಮಾಡಿದ್ರೆ ಇನ್ನೂ ಕೂಡ ಖುಷಿ ಆಗುತ್ತೆ ಅಂತ ದಿನಕರ್ ಹೇಳಿದ್ದಾರೆ. ಇದರ ಜೊತೆಯಲ್ಲಿ ದರ್ಶನ್ಗೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ ಅನ್ನೋದಾಗಿ ಬಿಚ್ಚಿಟ್ಟಿದ್ದಾರೆ. ಸದ್ಯ darshan ಅವರ ಆರೋಗ್ಯ ಸುಧಾರಿಸ್ತಾ ಇದೆ. ಇನ್ನು ಫಿಸಿಯೋಥೆರಪಿ ಕೂಡ ನಡೀತಾ ಇದೆ. darshan ಆರೋಗ್ಯದ ವಿಚಾರಕ್ಕಾಗಿಯೇ ಮೈಸೂರಿಗೆ ಹೋಗಿದ್ದು. ಮೈಸೂರಿನಲ್ಲಿ ಡಾಕ್ಟರ್ ಅಜಯ್ ಹೆಗಡೆ ಇದ್ದಾರೆ, ಅವರನ್ನ ನೋಡೋಕೆ ಹೋಗಿದ್ದು. darshan ಎರಡೂ ಕೈಗಳನ್ನ ಅಜಯ್ ಹೆಗಡೆ ಅವರೇ ಆಪರೇಷನ್ ಮಾಡಿದ್ದು ಅನ್ನೋದಾಗಿ ತಿಳಿಸಿದ್ದಾರೆ. ರಾಯಲ್ ಮುಗಿದ ನಂತರ ನಮ್ಮ ಅಕ್ಕನ ಮಗ ಚಂದುನ ಕೂಡ ಲಾಂಚ್ ಮಾಡ್ತೀನಿ. ಚಂದು ಮೊದಲ ಚಿತ್ರ ತೂಗುದೀಪ ಪ್ರೊಡಕ್ಷನ್ ಅಲ್ಲಿ ನಿರ್ಮಾಣ ಆಗಲಿದೆ ಅಂತ ದಿನಕರ್ ಹೇಳಿದ್ದಾರೆ. darshan ಜೊತೆಗಿನ ಮುನಿಸಿನ ಬಗ್ಗೆ ಮೌನವನ್ನ ಮುರಿದಿದ್ದಾರೆ ಸಹೋದರ ದಿನಕರ್ ತೂಗುದೀಪ. ಜೊತೆಯಲ್ಲಿ ಅನೇಕ ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾರೆ. ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ಇನ್ನು ನಟನಾಗಿಯೂ ಕೂಡ ಗುರುತಿಸಿಕೊಂಡಂತವರು ದಿನಕರ್. ನವಗ್ರಹ ಸಿನಿಮಾ ನಿರ್ದೇಶನ ಮಾಡಿ ಭರ್ಜರಿ ಯಶಸ್ಸನ್ನ ಕಂಡಿದ್ರು. ಅದಾದ ಮೇಲೆ ಸಾರಥಿ ಚಿತ್ರವನ್ನ ಕೂಡ ನಿರ್ದೇಶನ ಮಾಡಿದ್ರು. ಇದೀಗ ಮತ್ತೆ ಹಿಟ್ ಕಾಂಬಿನೇಷನ್ ಬರುತ್ತೆ, ಅದಕ್ಕೆ ರೆಡಿ ಆಗ್ತಾ ಇದೆ ಅನ್ನೋದಾಗಿ ಒಂದು ಸೀಕ್ರೆಟ್ ಅನ್ನ ರಿವೀಲ್ ಮಾಡಿದ್ದಾರೆ. ಜೊತೆಯಲ್ಲಿ ಅವರಿಬ್ಬರ ವೈಯಕ್ತಿಕ ವಿಚಾರವಾಗಿಯೂ ಕೂಡ ಮೌನವನ್ನ ಮುರಿದಿದ್ದಾರೆ. ನಾನು ಮತ್ತು darshan ಮಾತನಾಡ್ತಿಲ್ಲ ಅನ್ನೋದು ಸತ್ಯಕ್ಕೆ ದೂರ. ಫ್ಯಾಮಿಲಿ ಅಂದಮೇಲೆ ಸಣ್ಣ ಪುಟ್ಟ ಮನಸ್ತಾಪಗಳು ಇದ್ದೇ ಇರುತ್ತೆ. ಒಂದ್ ರೀತಿಯಾಗಿ ಮಾತಿಗೆ ಮಾತು ಬೆಳೆದಾಗ ಒಂದೆರಡು ತಿಂಗಳು ಮಾತನ್ನ ಬಿಟ್ಟಿರ್ತೀವಿ ಅಷ್ಟೇ ಅನ್ನೋದಾಗಿ ಈಗ ಬಿಚ್ಚಿಟ್ಟು ಬಿಟ್ಟಿದ್ದಾರೆ. darshan ಜೊತೆ ನಾನು ಹೊರಗಡೆ ಕಾಣಿಸಲ್ಲ ಅಂದಕ್ಕೆ ಜಗಳ ಅಂದ್ಕೊಂತಾರೆ. ಜೊತೆಯಲ್ಲಿ ರಾಯಲ್ ಸಿನಿಮಾದ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಚಿತ್ರದ ಬಗ್ಗೆ ದರ್ಶನ್ಗೂ ಕೂಡ ಗೊತ್ತಿದೆ. ಚಿತ್ರಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳಿಲ್ಲ, ಮುಂದೆ ಕೇಳಿದ್ರು ಕೇಳ್ಬೋದು ಅನ್ನೋದಾಗಿ ಹೇಳಿದ್ದಾರೆ. ಜೊತೆಯಲ್ಲಿ darshan ಸಪೋರ್ಟ್ ಮಾಡಿದ್ರೆ ಇನ್ನೂ ಕೂಡ ಖುಷಿ ಆಗತ್ತೆ. ಅದರ ಜೊತೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ darshan ಜೊತೆಯಲ್ಲಿ ಒಂದು ಕಾಂಬಿನೇಷನ್ ಸಿನಿಮಾ ಬರುತ್ತೆ ಅನ್ನೋದಾಗಿಯೂ ಕೂಡ ಹೇಳಿದ್ದಾರೆ. ಅದರ ಸದ್ಯದ ಮಟ್ಟಿಗೆ darshan ಆರೋಗ್ಯದ ಸಮಸ್ಯೆಯನ್ನ ಎದುರಿಸ್ತಿದ್ದಾರೆ. ಒಂದು ಕಡೆಯಲ್ಲಿ ಫಿಸಿಯೋಥೆರಪಿ ನಡೀತಾ ಇದೆ. ಇದೇ ವಿಚಾರಕ್ಕಾಗಿ ಮೈಸೂರಿಗೆ ಹೋಗಿದ್ವಿ. ಯಾಕಂದ್ರೆ ಡಾಕ್ಟರ್ ಅಜಯ್ ಹೆಗಡೆ ಅಲ್ಲಿದ್ದಾರೆ, ಅವರನ್ನ ನೋಡೋಕೆ. ಈ ಹಿಂದೆ darshan ಅವರಿಗೆ ಎರಡೂ ಕೈಗಳನ್ನ ಡಾಕ್ಟರ್ ಅಜಯ್ ಅವರು ಆಪರೇಷನ್ ಮಾಡಿದ್ದಾರೆ. ಇದೇ ವಿಚಾರವಾಗಿ ಅವರನ್ನ ಭೇಟಿ ಮಾಡಿದ್ದೇವೆ. ಇದರ ನಡುವೆ ರಾಯಲ್ ಚಿತ್ರ ಮುಗಿದ ನಂತರ ಅವರ ಅಕ್ಕನ ಮಗನಾಗಿರುವಂತಹ ಚಂದುವನ್ನ ಕೂಡ ಲಾಂಚ್ ಮಾಡ್ತೀನಿ, ತೂಗುದೀಪ ಪ್ರೊಡಕ್ಷನ್ ನಲ್ಲೇ ನಿರ್ಮಾಣ ಆಗುತ್ತೆ ಅನ್ನೋದಾಗಿ ಬಿಚ್ಚಿಟ್ಟಿದ್ದಾರೆ.
ಮಾಡ್ತೀವಿ ಅಂತ.
ಸರ್, ನೀವು ಅವಾಗ್ಲೇ ಹೇಳಿದ್ರಿ darshan ಅವರ ಇನ್ಸಿಡೆಂಟ್ ಆಗಕ್ ಮುಂಚೆ ನಾನು ಶೂಟಿಂಗ್ ಎಲ್ಲ ಮುಗಿಸ್ಬಿಟ್ಟಿದ್ದೆ ಅಂತ. ಆ ಟೈಮಲ್ಲಿ ಏನಾದ್ರು ಸಿನಿಮಾ ಬಗ್ಗೆ ಮಾತಾಡಿದ್ದು, ಶೇರ್ ಮಾಡಿದ್ದು, ನೀವು ಯಾವ ಸಿನಿಮಾ ಮಾಡ್ತಿದ್ದೀರಾ ಇದೆಲ್ಲ ಅಪ್ಡೇಟ್ಸ್ ಇರುತ್ತಾ ಅವ್ರಿಗೆ? ಅಂದ್ರೆ ಸಿನಿಮಾ ವಿಚಾರ ಎಲ್ಲ ಶೇರ್ ಮಾಡ್ತಿರ್ತೀರಾ?
ಹ್ಞೂ, ನಾನು ರಾಯಲ್ ಮಾಡ್ತಾ ಇರೋದು ಮುಹೂರ್ತ ಆದಾಗಿಂದ ಗೊತ್ತಿತ್ತು. ಯಾಕಂದ್ರೆ ರಾಯಲ್ಗೆ ಕ್ಲಾಪ್ ಮಾಡಿದ್ದೆ ನಮ್ಮಮ್ಮ. ಸೊ ಎಲ್ಲ ಗೊತ್ತಿತ್ತು ಅವ್ರಿಗೆಲ್ಲ.
ಈ ಕತೆ ಬಗ್ಗೆ ಎಲ್ಲ ಅವರಿಗೆ ಗೊತ್ತಿತ್ತು, ಹೇಳಿದ್ರ?
ಏನಾದ್ರು ಶೇರ್ ಮಾಡಿದ್ರಾ ಅಂತ?
ಶೇರ್ ಮಾಡಿದ್ರ ನೀವು ಅಂತ?
ಸರ್, ನಿಜ ಹೇಳ್ಬೇಕು ಅಂದ್ರೆ ನಾನ್ darshan ಸಿನಿಮಾಗಳು ಮಾಡ್ಬೇಕಾದ್ರೆ ನನ್ನ ಹತ್ರ ಕಥೆನೇ ಕೇಳಲ್ಲ ಸರ್. ಅವ್ನಿಗೇನೋ ನನ್ನ ಮೇಲೆ ನಂಬಿಕೆ, ಅವ್ನು ಮಾಡ್ತಾನೆ, ಚೆನ್ನಾಗ್ ಮಾಡ್ತಾನೆ ಅಂತ. ನಾನು ಅವ್ರಿಗೆ ಜೊತೆ ಜೊತೆಲಿ ಒಂದೇ ಕತೆ ಅಂತ ಹೇಳಿದ್ದು. ಅಂದ್ರೆ ಪ್ರೊಡಕ್ಷನ್ ಮಾಡ್ಬೇಕಿತ್ತಲ್ಲ, ಸೊ ಅದಕ್ಕೆ ಅಂದ್ರೆ ನಾನು ಹೋಗ್ತಾರ ದಾರಿ ಕರೆಕ್ಟಾ ಇಲ್ವಾ ಅಂತ ಬಿಚ್ಚ ತೊಳ್ ತಿಳ್ಕೊಳಕ್, ಯಾಕಂದ್ರೆ ಅವನು ಇಂಡಸ್ಟ್ರಿಯಲ್ ಸೀನಿಯರ್ ನನ್ಕಿಂತ.
ಓಕೆ, ಫಸ್ಟ್ ಟೈಮ್.
ಸೊ ಅದು ಅದೊಂದೇ ಹೇಳಿದ್ದು. ನವಗ್ರಹ ಕತೆ ಹೇಳಿರ್ಲಿಲ್ಲ ನಾನು, ಸಾರಥಿ ಕತೆ ಹೇಳಿರ್ಲಿಲ್ಲ ನಾನು ಅವ್ನಿಗೆ. ಈವನ್ ಬುಲ್ಬುಲ್ ಮಾಡ್ತೀವಿ ಅಂದಾಗ್ಲೂ ಈ ತರ ಡಾರ್ಲಿಂಗ್ ರಿಮೇಕ್ ಮಾಡ್ತೀವಿ ಅಂತ ಹೊರತು ಸ್ಕ್ರೀನ್ ಪ್ಲೇ ಹೆಂಗ್ ಮಾಡ್ತೀವಿ ಅಂತ ಹೇಳಿರ್ಲಿಲ್ಲ. ಅದು ಬ್ಲೈಂಡ್ ಬಿಲೀಫ್ ತಮ್ಮನ ಮೇಲೆ.
ವಿರಾಟ್, ಒಬ್ಬ ಆರ್ಟಿಸ್ಟು ಯಾವಾಗಲೂ ಒಳ್ಳೆ ರಿಸಲ್ಟ್ಗೋಸ್ಕರ.
ನೋಡಲ್ಲ, ನೋಡಕ್ಕಾಗಲ್ಲ. ಸೊ ಏನ್ ದೂರ ಆಗಿರೋ ವಿಚಾರಗಳು ಇಲ್ವೇ ಇಲ್ಲ ಸರ್. ಅದು ಅದೇ ಒಂದು ಒಂದು ಮಧ್ಯದಲ್ಲಿ ಒಂದು ಒಂದ್ ತಿಂಗಳು, ಒಂದೂವರೆ ತಿಂಗಳು ಸ್ವಲ್ಪ ಏನೋ ಮಾತಾಗಿದಾಗ ಮಾತು ಮಾತಾಡಿರಲ್ಲ ಅಷ್ಟೇ. ಬಟ್ ಟಚ್ ಅಲ್ಲಿ ಇದ್ದೇ ಇರ್ತೀವಿ. ಫೋನ್ ಫೋನಲ್ಲಿ ಮಾತಾಡೋದಾಗ್ಲಿ, ನಮ್ಮ ಅತ್ತಿಗೆ ಜೊತೆ ಮಾತಾಡೋದು ಇದ್ದೇ ಇರುತ್ತೆ ಅದು.
ಈ ಸಿನಿಮಾ ಪ್ರಚಾರದಲ್ಲಿ ಏನಾದ್ರು ಕಾಣಿಸ್ಕೋಬೋದಾ darshan ಸರ್? ಸಾಥ್ ಸಾಥ್ ಕೊಡ್ತಾರ ತಮ್ಮ?
ಕೊಟ್ರೆ ತುಂಬಾ ಖುಷಿ ಪಡ್ತೀನಿ. ಗೊತ್ತಿಲ್ಲ, ನಾನೇನ್ ಮಾತಾಡಿಲ್ಲ ಇದ್ರ ಬಗ್ಗೆ, ಯಾಕಂದ್ರೆ ಬೇರೆ ಬೇರೆ ಟೆನ್ಷನ್ ಇದ್ದಿದ್ರಿಂದ ನಾನು ಅದ್ರ ಇದ್ರ ಬಗ್ಗೆ ಏನು ಮಾತಾಡಿಲ್ಲ. ಸೊ ಗೊತ್ತಿಲ್ಲ, ಮುಂದಕ್ಕೆ ಕೇಳ್ಬೋದೇನೋ ನಾನು, ಅವರು ಹ್ಞೂ ಅಂದ್ಬಿಟ್ಟು ಮಾಡ್ಬೋದೇನೋ ಗೊತ್ತಿಲ್ಲ, ಏನ್ ಬೇಕಾದ್ರೆ ಆಗ್ಬೋದು.
ಈಗ ಹೇಗಿದೆ ಸರ್ ಅವ್ರ ಹೆಲ್ತ್?
ಹೆಲ್ತ್ ಅದೇ ಬೆನ್ನು ನೋವು ಇದೆ, ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿದ್ರೆ. ಮೇನ್ ಉದ್ದೇಶ ಮೈಸೂರಿಗೆ ಹೋಗಿದ್ದೇನು ಅಂದ್ರೆ, ಅಜಯ್ ಹೆಗ್ಡೆ ಡಾಕ್ಟರ್ darshanಗೆ ಎರಡ್ ಕೈದು ಆಪರೇಷನ್ ಅವರೇ ಮಾಡಿದ್ದು, ಇದು ಆಕ್ಸಿಡೆಂಟ್ ಆದಾಗ, ಶೂಟಿಂಗ್ ಟೈಮಲ್ಲಿ ಬಿದ್ದಾಗ. ಸೊ ಅವ್ರ ಮೇಲೆ darshan ಅವ್ರ ಅಂದ್ರೆ ಅವ್ರೊಂಥರ ಫ್ಯಾಮಿಲಿ ಡಾಕ್ಟರ್. darshan ಫುಲ್ ತಲೆಯಿಂದ ಕಾಲವರೆಗೂ ಏನೇನ್ ಪ್ರಾಬ್ಲಮ್ಸ್ ಇದೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತು. ಸೊ ಅವ್ರ ಥ್ರೂನೇ ಇದು ಮೊನ್ನೆ ಎಲ್ಲ ತಿರ್ಗಾ ಹೋದಾಗೆಲ್ಲ ಕಂಪ್ಲೀಟ್ ಟೆಸ್ಟಿಂಗ್ ಇನ್ನೊಂದ್ಸತಿ ಮಾಡಿದ್ದಾರೆ. ಸೊ ಅವ್ರು ತಗೋತಾರೆ ಡಿಸಿಷನ್ ಏನೇನ್ ಮಾಡ್ಬೇಕು. ಮತ್ತೆ ಈಗ ಡೈಲಿ ಫಿಸಿಯೋಥೆರಪಿ ನಡೀತಾ ಇದೆ. ತುಂಬಾ ನೋವಿದೆ ಅವ್ರಿಗೆ, ನಡಿ ಕಂಪ್ಲೀಟ್ ನಾರ್ಮಲ್ ಆಗಿ ನಡೆಯೋ ತರ ಆಗೋವರೆಗೂ ಟ್ರೀಟ್ಮೆಂಟ್ ನಡಿಬೇಕು.
ಆ ಟೈಮಲ್ಲಿ ನೀವು ಒಂದ್ ಕಡೆ ಸಿನಿಮಾ ಕಂಪ್ಲೀಟ್ ಮಾಡೋದಿತ್ತು, ಮತ್ತೊಂದ್ ಕಡೆ ಫ್ಯಾಮಿಲಿನ ನಿಭಾಯಿಸ್ಬೇಕಿತ್ತು. ಅದನ್ನೆಲ್ಲ ಹೇಗೆ ನಿಭಾಯಿಸಿದ್ರಿ ಅಂತ?
ಲಕ್ಕಿಲಿ ಶೂಟಿಂಗ್ ಮುಗಿದೋಗಿತ್ತು ನನಗೆ ಇನ್ಸಿಡೆಂಟ್ ನಡೆಯೋ ಟೈಮಲ್ಲಿ. ಅಂಡ್ ಅದಾದ್ಮೇಲಿಂದ ಮಿಕ್ಕಿದೆಲ್ಲಾನು ಮ್ಯಾನೇಜ್ ಮಾಡೋಕೆ ನಮ್ಮ ಟೀಮು, ಈವನ್ ವಿರಾಟು ಎಷ್ಟೊಂದು ಸಪೋರ್ಟ್ ಮಾಡಿದ್ರು ನಮ್ಗೆ. ನಮ್ಮ ಪ್ರೊಡ್ಯೂಸರ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮು, ಜಯಂತ್ ಅವರು ನಂದು ಕೆಲಸನ ಸ್ವಲ್ಪ ಅವರು ತಗೊಂಡು ಎಲ್ಲ ಮಾಡಿದ್ದಾರೆ. ಅಂದ್ರೆ ಎಲ್ಲ ಅವರು ನನ್ಗೆ ಏನೇನ್ ಬೇಕಂತ ಅವ್ರಿಗೆ ಹೇಳ್ತಾ ಇದ್ದೆ, ಅವರೆಲ್ಲ ಮಾಡಿರೋ. ನಾನು ಹೋಗಿ ಫೈನಲ್ ಚೆಕ್, ಅದ್ರಲ್ಲಿ ಏನೇನು ಕರೆಕ್ಷನ್ಸ್ ನನಗೆ ಹೆಂಗ್ ಬೇಕು ಹಂಗಿದ್ಯಾ, ಇಲ್ಲ ಏನಾರ ಕರೆಕ್ಷನ್ಸ್ ಬೇಕಾ, ಅವೆಲ್ಲ ನಾನು ಮಾಡಿಸ್ಕೊಂತ ಇದ್ದೆ.
ಇದ್ರ ನಡುವೆ ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ ಸರ್, ದಿನಕರ್ ಸರ್ ಮತ್ತೆ ಆ, darshan ಸರ್ಗೆ ಒಂದು ಸಿನಿಮಾ ಡೈರೆಕ್ಷನ್ ಮಾಡ್ತಾರೆ
ಆ?
ಮಾಡ್ತಾರೆ ಅಂತ.
ಎರಡ್ ಸಾವಿರದ ಇಪ್ಪತ್ತಾರಕ್ಕೆ.
ಅಂಡ್ ಜಯಣ್ಣ ಅವರ ಪ್ರೊಡಕ್ಷನ್ ಎಲ್ಲ ಸಿನಿಮಾ ಬರುತ್ತೆ ಅನ್ನುವಂಥದ್ದು ಒಂದಷ್ಟು ಚರ್ಚೆಗಳಾಗ್ತಿದೆ.
ಇಲ್ಲ, ಪ್ರೊಡಕ್ಷನ್ ಬಗ್ಗೆ ಅಲ್ಲಲ್ಲ, ಪ್ರೊಡಕ್ಷನ್ ಬಗ್ಗೆ ಇದು ಆಲೋಚನೆ ಮಾಡಿಲ್ಲ.
ಒಳ್ಳೆ ಬಂದ್ರೆ ತುಂಬಾ ಒಳ್ಳೆ ವಿಚಾರ ಸರ್ ಅದು ಆಕ್ಚುಲಿ.
ಯಾಕಂದ್ರೆ ಆ, darshan ಜೊತೆ ಸಿನಿಮಾ ಮಾಡೋದಂತೂ confirm. Two thousand twenty six ಅಲ್ಲಿ ಮೋಸ್ಟ್ಲಿ ಆಗೋದು. ಯಾಕಂದ್ರೆ ಈಗ ಇನ್ನೂ ಎರಡು darshan ಸಿನಿಮಾಗಳಿದೆ, ಅದೆರಡು ಮುಗಿದ ಮೇಲೆ ಮಾಡ್ಬೋದು. ಅಂಡ್ ಪ್ರೊಡ್ಯೂಸರ್ darshan ಹತ್ರ ತುಂಬಾ ದೊಡ್ಡ ಲಿಸ್ಟ್ ಇದೆ, ಅದ್ರಲ್ಲಿ ಯಾರು ಒಬ್ರು.